ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಜೈ ಜವಾನ್, ಜೈ ಜವಾನ್. ನಮ್ಮ ನೀರು, ನಮ್ಮ ನೀರು ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು.
ಸುಮಾರು ಐದಾರು ತಿಂಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ, ಆಮೇಲೆ ಅನೇಕ ವಿವಿಧ ಸಂಘಟನೆಗಳು, ನೀರು ಬಳಕೆದಾರರ ಸಂಘ, ನೀರು ನಮ್ಮ ನೀರು ನಮ್ಮ ಹಕ್ಕು ಸಂಘಟನೆದವರು, ಸುಮಾರು ಸಂಘಟನೆಗಳು ಇವತ್ತ ಇದ್ರ ಹಿನ್ನೆಲೆಯಲ್ಲಿ ಇವತ್ತೇನು ನಡೆದದ, ಇವತ್ತ ನೀರು ಧಾರವಾಡಕ್ಕೆ ಒಯ್ಯೋದು ಬೇಡ. ಒಂದನ್ನ ನಮ್ಮ ಸಂಘಟನೆಯಿಂದ ನಾ ಏನು ಸ್ಪ ಸ್ಪಷ್ಟಪಡಿಸ್ತೇನಂದ್ರೆ, ಅಭಿವೃದ್ಧಿ ವಿರೋಧಿಗಳಲ್ಲ ನಾವು. ಇಂಡಸ್ಟ್ರಿ ಆಗ್ತದ ಅವತ್ತ ಧಾರವಾಡದಾಗ ಇಂಡಸ್ಟ್ರಿ ಮಾಡ್ರಿ, ಅದರ ಆಚೆ ಕಡೆ ಗದಗಿನಾಗ ಇಂಡಸ್ಟ್ರಿ ಮಾಡ್ರಿ, ಎಲ್ಲೆಲ್ಲೇ ಬಂಜರ ಭೂಮಿಗಳದಾವ ಅಲ್ಲೆಲ್ಲ ಇಂಡಸ್ಟ್ರಿ ಮಾಡ್ರಿ, ಅವ್ರಿಗೆ ಎಲ್ಲೆಲ್ಲಿ ನೀರು ಕೊಡ್ತೀರಿ ವ್ಯವಸ್ಥೆ ತಾವು ಮಾಡ್ರಿ. ಆದ್ರೆ ಇವತ್ತು ಹಿಡಕಲ್ ಜಲಾಶಯದಿಂದ ಎಂಬತ್ತು ಕಿಲೋಮೀಟರ್ ನೀರನ್ನು ಒಯ್ಯೋದ ಇದು ಸರಿ ಅಲ್ಲ ಅಂತಕ್ಕಂಥದ್ದು ಸುಮಾರು ನಾವು ಆರು ಏಳು ತಿಂಗಳಿಂದ ನಮ್ಮ ಪ್ರತಿಪಾದನೆ ಇದೆ. ಅದಕ್ಕೆ ಸರ್ಕಾರ ಒಂದ್ಸಲ ಆಲೋಚನೆ ಮಾಡಿ ಜನಪ್ರತಿನಿಧಿಗಳನ್ನ ಕೇಳಿದಾಗ ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂತಕ್ಕಂಥವ್ರು ಭಾಳ ಹೇಳ್ರಿ. ಇವತ್ತು ಏಕಾಏಕಿ ಅದ ಕಾಮಗಾರಿ ಕಳೆದ ಎರಡು ದಿವಸದಿಂದ ಪ್ರಾರಂಭ ಆದಮೇಲೆ ತರಾತುರಿ ಒಳಗೆ ನಮ್ಮ ರೈತ ಸಂಘಟನೆದವರು, ಆಮೇಲೆ ಸನ್ಮಾನ್ಯ ಶ್ರೀ ಜೋಶಿ ವಕೀಲರು ಅದನ್ನೆಲ್ಲ ಸೇರ್ಕೊಂಡ ಇವತ್ತ ಅದನ್ನ ನಿಲ್ಲಿಸೇ ಬಿಡೋಣ ಯಾವ್ದೋ ಸ್ಥಿತಿ ಒಳಗೆ. ಅದಕ್ಕೆ ಒಂದ ಜೀವ ಕೊಡೋಣ, ಇಲ್ಲಾಂದ್ರೆ ಅದನ್ನ ನಿಲ್ಲಿಸೋಣ ಅನ್ನೋ ಅಂತ ಒಂದು ಹಿನ್ನೆಲೆಯಲ್ಲಿ ಇವತ್ತ ಅಭೂತಪೂರ್ವವಾದಂಥ ಒಂದು ಕೆಲಸ ಇವತ್ತು ನಡೆದದೆ. ನಮ್ಮ ಮಾತಿಗೆ ಇವತ್ತ ನಮ್ಮ ಈ ಸಂಘಟನೆಗಳಿಗೆ ಹೋಗೊಟ್ಟು ಇಲ್ಲಿಯ ನೀರಾವರಿ ಅಧಿಕಾರಿಗಳು ಮತ್ತು ಪೊಲೀಸ್ ಅಧಿಕ ಮೇಲಿನ ಅಧಿಕಾರಿಗಳು ಸೇರಿ ಅದನ್ನು ಕಾಮಗಾರಿಯನ್ನು ಸ್ಥಗಿತಗೊಳಿಸಿದವರು. ಅದ್ರ ಜೊತೆಗೇನ ಏನು ಹೇಳಿದಾರೆ ಅಂದ್ರೆ, ಇದು ಕೆ I D ಬಿದವರು ಕೂಡ ಇದ್ರೊಳಗೆ ಅದಾರ. ಇದನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಈ ಎಲ್ಲ ಹೋರಾಟಗಾರರನ್ನ ಕರೆಸಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡ ಮುಂದಿನ ಕೆಲಸ ನಾವ ಅದನ್ನ ನೀವು ಹೆಂಗೆ ಹೇಳ್ತೀರಿ ಆ ರೀತಿ ಮಾಡೋಣ ಅನ್ನೋಂಥ ಮಾತು ಕೊಟ್ಟ ನಂತರ ಇವತ್ತ ನಮ್ಮ ಹೋರಾಟನ ಹಿಂದೆ ತಗೋತೀವಿ. ನಾವು ಇವತ್ತ ಹೋರಾಟ ಸಂಪೂರ್ಣವಾಗಿ ನಾವು ಸಕ್ಸಸ್ ಅದೀವಿ ಇವತ್ತ ನಿಮ್ಮ ಮಾಧ್ಯಮದ ಮುಖಾಂತರ. ಇವತ್ತು ಏನು ಬೆಳಗಾವ್, ಬಾಗಲಕೋಟೆ, ಪಾರ್ಟ್ ಆಫ್ ಒಂದು ಸ್ವಲ್ಪ ಬಿಜಾಪುರ, ಈ ಮೂರು ಜಿಲ್ಲೆ ಏನು ರೈತರು ಅದೀರಿ ನೀವು, ಯಾರ್ಯಾರು ನೀರು ಕುಡಿತೀರಿ, ಕಬ್ಬಿಗೆ ನೀರು ಹಾಸ್ಕೋತೀರಿ, ನಿಮಗೂ ಸಹಿತ ಇದ್ರ ಕಳಕಳಿ ಇರ್ಬೇಕು. ಇವತ್ತು ಪಕ್ಷಾತೀತವಾಗಿ ತಾವೆಲ್ಲ ಬೆನ್ನ ಹತ್ಬೇಕು. ನಾವು ಕೂಡ ಜೋಶಿ ವಕೀಲರಾಗಲಿ, ಇಲ್ಲಿ ಏನು ಕೂತಂಥವ್ರು ಏನು ನಾವು ಇದೇವಲ್ಲ, ಪ್ರತಿಯೊಬ್ಬರು ಒಂದೊಂದು ಪಕ್ಷಕ್ಕೆ ಇವತ್ತು ಅಂಟ್ಕೊಂಡವ್ರಿದೆ. ನಾವೇನು ಪಕ್ಷಕ್ಕೆ ಅಂಟ್ಕೊಂಡಿಲ್ಲ, ಅಂಟ್ಕೊಂಡು ಇಲ್ಲ ಅಂತಲ್ಲ, ನಾವು ಅಂಟ್ಕೊಂಡವ್ರದೇವು. ಆದ್ರೆ ಯಾವ ಸರ್ಕಾರಗಳನ್ನು ತಪ್ಪು ಮಾಡ್ರ ತಪ್ಪಾಗೈತೆ ಅನ್ನೋದು ಹೇಳ್ತಕ್ಕಂಥ ಧೈರ್ಯ ಯಾರಿಗೈತಿ, ಅವರು ಈ ಸಮಾಜದ ಒಳತಿಗಾಗಿರ್ತಕ್ಕಂಥವ್ರು ಅನ್ನೋದನ್ನ ಇವತ್ತು ಮಾತಾಡ್ಕೋಬೇಕಾಗೈತಿ. ಇವತ್ತು ನಮಗೂ ಗೊತ್ತದೆ, ಇವತ್ತು ಈಗೇನು ಯಾರು ಕಾಂಟ್ರಾಕ್ಟರ್ ಅದ, ಇಷ್ಟು ದೊಡ್ಡ ಕಾಂಟ್ರಾಕ್ಟರ್ ಅದ, ಎಲ್ಲೂ ಎಲ್ಲೂ ಸಹಿತ ನಾವು ಈ ಪರ್ಮಿಷನ್ ತಗೊಂಡಿಲ್ಲ. ಸುಮಾರು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಈಗ ಪೈಪ್ಲೈನ್ ಹಾಕಿಬಿಟ್ಟಿದಾರೆ ಇವತ್ತು ಅವ್ರು. ಅಷ್ಟು ದೊಡ್ಡ ಶ್ರೀಮಂತ ಅದಾರತ್ತ ಕೇಳಕ್ಕೆ ಖುಷಿ ಆಕೈತಿ. ನಿಮ್ಮನ್ನ ಎಲ್ಲರನ್ನೂ ಖರೀದಿ ಮಾಡ್ತಾ ನೀವು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ, ಬಾಯಿ ಮುಚ್ಚಿಸ್ತಾ ಅಂತ ಹೇಳಿ. ಇವತ್ತು ಕೂಡ ದುಂಡಪ್ಪ ಪಾಟೀಲ್ರು ಮತ್ತು ನಮ್ಮ ಗೋಪಾಲ್ ಅವರು ಸರ್ ಅದನ್ನ ಮಾತಾಡ್ತಿದ್ರು. ನಾವೆಲ್ಲರಿಗೂ ಹೋರಾಟ ನಿಲ್ಲಿಸಿದ್ವಿ ಅಂದ್ರೆ ದುಡ್ಡು ತಿಂದು ಇವತ್ತ ಬರ್ತದ ಹೊರತಾಗಿಲ್ಲ ಅಂದ್ರೆ ಏನೇನೋ ಮುನ್ನೆದ್ರೊಳಗೆ ಬರಂಗಿಲ್ಲ ಅನ್ನೋ.
ಅವ್ರಿಗೆಲ್ಲ ಶಕ್ತಿ ಬಂತು ಸರ್, ಕಾಂಟ್ರಾಕ್ಟರ್ಗೆ ಎಷ್ಟು ಶಕ್ತಿ ಬಂತು?
ಯಥಾ ಯಾರು ಏನೇನು ಅದಾರಿ ನೀವೆಲ್ಲರೂ ತಿಳ್ಕೊಬೇಕು. ಈ ದುಡ್ಡಿಗಾಗಿ ನಾವು ಮಾಡಿದವರಲ್ಲ, ಈ ಸಮಾಜಕ್ಕೋಸ್ಕರ ಮುಂದೆ ಬರ್ತಕ್ಕಂಥ ನಮ್ಮ ಪೀಳಿಗೆ ಬದುಕಬೇಕಂತಕ್ಕಂಥ ಈ ಹೋರಾಟ ಅದ ಇವತ್ತ, ಬದುಕಿನ ಹೋರಾಟ ಅದ ಇವತ್ತ, ಹಣದ ಹೋರಾಟ ಅಲ್ಲ. ಅದು ಹಣದ ಮೇಲೆ ಯಾರು ನಿಂತಿಲ್ಲ ಇವತ್ತ. ಬಹುತೇಕ ಕೆಲವು ಜನ ಹಣ ಹಣದ ಮೇಲೆ ಅಳ್ಯಾಕತ್ತಾರತ್ತ ಅಂತಕ್ಕಂಥ ಮಾತನ್ನ ತಾವೆಲ್ಲ ಕೇಳಿದರೆ. ಒಂದು ಮಾತನ್ನ ಈ ಅಧಿಕಾರಿಗಳಿಗೆ, ಈ ಸರ್ಕಾರಕ್ಕೆ ಒಂದು ಎಚ್ಚರ ಕೊಡಬೇಕು. ತುಮಕೂರು ಪ್ರಕರಣನ ತಾವು ನೋಡಿದರೆ ಇವತ್ತು ತುಮಕೂರದೊಳಗೂ ಸಹಿತ ಅಲ್ಲಿಂದ ನೀರನ್ನ ಒಯ್ತಕ್ಕಂಥದ್ದನ್ನು ತಾವೆಲ್ಲ ನೋಡಿದ್ರಲ್ಲಿ. ಅವತ್ತು ರೈತರೆಲ್ಲ ಎದ್ದು ಅದನ್ನು ಬಂದ್ ಮಾಡಿದ್ರೆ ಇವತ್ತ ಕಾನೂನ ಯಾತಕದ ಕಾನೂನು ನಮ್ಮ ಸಲುವಾಗಿ, ನಮ್ಮ ಪರವಾಗಿ ಕಾನೂನು ಇದ್ರ, ಸಮಾಜದ ಪರವಾಗಿ ಕಾನೂನು ಇದ್ರ ಅದನ್ನು ಗೌರವ ಮಾಡ್ತೇವೆ. ಇವತ್ತು ಸಮಾಜಕ್ಕೆ ಘಾತಕವಾದಂಥ ಒಂದು ಯಾವ್ದಾರ ಕಾನೂನು ತೆಗೆದ್ರ ಅದನ್ನು ಮುರಿದು ಹಾಕುವತಕ್ಕ ಕೆಲಸ ಮಾಡ್ಬೇಕಾಗೈತಿ. ಕಾನೂನನ್ನ ಕೈ ತಗೋಬೇಕಾಗೈತಿ. ಇವತ್ತು ಇವತ್ತು ಸಾಂಕೇತಿಕವಾಗಿ ಆ ತೆಗ್ಗ ಮುಚ್ಚಿದೇವಿ. ಆ ತೆಗ್ಗ ಇವತ್ತು ಅಧಿಕಾರಿಗಳಿಗೆ, ಆ ಆಫೀಸರ್ಸ್ಗೆ ಸಹಿತ ಹೇಳಿದೆವು, ಇಲ್ಲ ಇಲಾಖೆ ಆಫೀಸರ್ಸ್ಗೆ ಮತ್ತು ಆಮೇಲೆ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಹೇಳಿದೀವಿ, ಅದು ತೆಗ್ಗ ಮುಚ್ಚಬೇಕು. ಆಮೇಲೆ ಇಲ್ಲಿ ಏನು ಪೈಪನ್ನ ಏನು ರೆಡಿ ಮಾಡತ್ತಾರೋ ಅವರೆಲ್ಲ ಗುಳೆ ಕಿತ್ಕೊಂಡು ಹೋಗ್ಬೇಕು. ಹೋಗ್ಲಿಲ್ಲ ಅಂತಂದ್ರ ನಮ್ಮ ರೈತರು ಬಂದ ಅವ್ರನ್ನ ಹೊರಗೆ ಹಾಕ್ಬೇಕಾಗತೈತಿ, ಕಾನೂನನ್ನ ಕೈ ತಗೋಬೇಕಾಕೈತಿ. ಇದನ್ನ ದಯಮಾಡಿ ಇದನ್ನ ನಮ್ಗೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತ ಹೇಳಿ ಇವತ್ತು ನಾವು ಅವ್ರಿಗೆ ತಿಳಿಸಿದೆವು, ಸೂಚನೆ ಮಾಡಿದೆವು. ವಿನಂತಿ ಅಂತ ಮಾಡ್ಕೊಳಕ್ ಬಂದಿಲ್ಲ. ಆಫೀಸರ್ಸ್ ಬಂದ ತಕ್ಷಣ ಕೇಳ ಒಂದು ಅರ್ಜಿ ಕೊಡ್ರಿ ಅಂತ ಹೇಳಿ ನಾವು ಅರ್ಜಿ ಕೊಡಾಕ್ ಬಂದಿಲ್ಲ, ಹೇಳಾಕ್ ಬಂದೆವು. ಇಲ್ಲಿ ಸಂಪೂರ್ಣವಾಗಿ ಅದನ್ನ ಆಗೋಸ್ತಕ ಎದ್ದು ಹೋಗಂಗಿಲ್ಲ ಅಂತ ಹೇಳಿ ಧರಣಿ ಜೋರು ಕೂತಾಗ ಮೇಲಿನ ಅಧಿಕಾರಿಗಳ ಜೊತೆ ಮಾತಾಡ್ಕೊಂಡ ಸ್ಪಂದನೆ ಮಾಡಿ ನಾವು ಬಂದ್ ಮಾಡ್ತೀವಿ ಅಂತ ಹೇಳಿ ಬಂದ್ ಮಾಡಿದಾರ. ನಮ್ಗೆ ಅವ್ರಿಗೇನು ಕೊಟ್ಟಂತ ಗೌರವಕ್ಕೆ ನಾವು ಋಣಿ ಇದೇವಿ ಇವತ್ತ. ಆದ್ರೆ ಇಲ್ಲಿಗೆ ಮೂಗು ತುಪ್ಪ ಹಚ್ಚುವಂಥ ಕೆಲಸ ಮಾಡ್ರ ಇದು ಇಲ್ಲಿಗೆ ನಿಲ್ಲಂಗಿಲ್ಲ. ಮೊನ್ನೆ ಕಳೆದ ಒಂದು ಎಂಟು ದಿವಸದಿಂದ ಬೆಂಗಳೂರು ವಿಮಾನ ನಿಲ್ದಾಣ ಹತ್ರ, ದೇವನಹಳ್ಳಿ ವಿಮಾನ ನಿಲ್ದಾಣ ಹತ್ರ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಸರ್ಕಾರ ಅಕ್ವಿಷನ್ ಮಾಡೈತಿ ಇವತ್ತು.
ಸುಮಾರು ಎರಡೂವರೆ ವರ್ಷದಿಂದ ಹೋರಾಟದ ಮಾಡಿ ಇವತ್ತ ಅಲ್ಲಿ ರೈತ ಸಂಘಟನೆಗಳು ಮತ್ತು ಅಲ್ಲಿ ರೈತರು ಬಾ ಭಾವ ಇರ್ತಕ್ಕಂಥ ರೈತರು ಅದನ್ನು ನಿಲ್ಲಿಸಿರು. ಮಾನ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡ್ರಿ ಇವತ್ತು ಅದನ್ನು ನಾವು ಅದನ್ನು ಕೈ ಬಿಟ್ಟಿದ್ದೇವೆ ಅಂತೇಳಿ. ಅದಕ್ಕೆ ಹೋರಾಟಕ್ಕೆ ಒಂದು ಭಾಳ ತಾಕತ್ತದ. ನಿಮ್ಮ ಮುಖಾಂತರ ನಮ್ಮೆಲ್ಲ ಸಮಾಜಕ್ಕೆ ರೈತರಿಗೆ ನಾವು ವಿನಂತಿ ಮಾಡ್ಕೊಳ್ತೀವಿ. ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಎಲ್ಲ ರೈತರಿಗೆ, ಏನು ಈ ಭಾಗದ ಚಿಕ್ಕೋಡಿ, ರಾಯಬಾಗ, ಗೋಕಾಕ್ ತಾಲೂಕಿನ ಎಲ್ಲ ರೈತರು ಕೂಡ ಇದು ಕೈ ಜೋಡಿಸ್ಬೇಕು. ದಯಮಾಡಿ ಸುಮ್ಮ ಯಾರ್ದತ್ತ ನೀವು ಮನ್ಯಾಗ ಕೂತ್ರ ಆಗಂಗಿಲ್ಲ, ನಾವಂತೂ ಬಿಟ್ಟಿಲ್ಲ, ಇದನ್ನು ಇರ್ತೇವೆ, ನಮ್ಮ ಜೊತೆಗೆ ತಾವೆಲ್ಲ ಇರ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೊಂಡು ನಮ್ಮ ಮಾಧ್ಯಮದವ್ರ ಮುಖಾಂತರ ಅವ್ರಿಗೆಲ್ಲ ವಿನಂತಿ ಮಾಡ್ಕೊಂಡು ನನ್ನ ಮಾತು ಮುಗಿಸ್ತೇನೆ.
ಹಿರಣ್ಯಕೇಶಿಂದ ಅಕ್ಕಪಕ್ಕದ ಗ್ರಾಮದ ಜನರು ತಮ್ಮ ಜಮೀನುಗಳಿಗೆ, ತಮ್ಮ ಕುಡಿಯುವ ನೀರಿನ ಸಲುವಾಗಿ ಹಿರಣ್ಯಕೇಶಿ ನಂಬಿದಂಥ ನದಿಯನ್ನು ನಂಬಿದಂಥ ಕಳೆದ ನಾಲ್ಕೈದು ವರ್ಷದಿಂದ ಅವರು ಸರ್ಕಾರಕ್ಕೆ ಪ್ರತಿ ವರ್ಷ ಫೆಬ್ರವರಿ ಮಾರ್ಚ್ನಲ್ಲಿ ನಮ್ಮ ಕೆಳ ನೀರು ಬಿಡ್ರಿ, ನಮಗೆ ಹೊಳೆ ನೀರು ಬಿಡ್ರಿ, ನಮ್ಮ ಬಂದಾರ ತುಂಬಿಸ್ರಿ ಅಂತ ಅನೇಕ ಬಾರಿ ನಾವು ಪ್ರಯತ್ನ ಮಾಡಿದಾಗ ಉತ್ತರ ಸರ್ಕಾರ ಬಂದಿದ್ದು ಒಂದೇ, ಏ ಇಲ್ರಿ ಕುಡಿ ನೀರಿಂದು ಬಫರ್ ಸ್ಟಾಕ್ ಇಟ್ಕೊಂಡು ನಮ್ಗೆ ಹಿಡ್ಕಲ್ ಡ್ಯಾಮ್ನಾಗ ನಿಮಗೆ ಬಿಡ್ಲಿಕ್ಕೆ ನೀರೇ ಇಲ್ಲ ಅಂತ ಭಾಳ ಸ್ಪಷ್ಟವಾದ ಉತ್ತರ, ಲಿಖಿತವಾದಂಥ ಉತ್ತರ ನಮಗೆ ಸಿಕ್ಕಿದೆ. ಇವತ್ತು ಯಾವುದೋ ಒಂದು ಯೋಜನೆಯನ್ನು ಕೈಗೆತ್ಕೊಂಡು ಬಂದು ರೈತರ ಹೊಟ್ಟೆ ಮೇಲೆ ಬರೆ ಕೊಡ್ತಕ್ಕಂಥ ಒಂದು ಕಾರ್ಯ ಇವತ್ತು ಸರ್ಕಾರ ಮಾಡ್ತಾಯಿದೆ. ಔದ್ಯೋಗಿಕವಾಗಿ ನೀರು ಕೊಡಲಿಕ್ಕೆ ಯಾವ ರೀತಿ ಬೇಕು ಅನ್ನುವಂಥದ್ದು ರೈತರು ಹೇಳಬೇಕಾಗಿಲ್ಲ, ಯಾರು ಎಕ್ಸ್ಪರ್ಟ್ಸ್ ಹೇಳಬೇಕಾಗಿಲ್ಲ. ಇವತ್ತು ಔದ್ಯೋಗೀಕರಣ ಯಾವಾಗ ಮಾಡ್ತಾರೆ, ಅಲ್ಲಿ ನೀರಿನ ವ್ಯವಸ್ಥೆ, ಅಲ್ಲಿ ಹೈಜೀನ್ ವ್ಯವಸ್ಥೆ ಅದೆಲ್ಲ ನೋಡಿಕೊಂಡೇ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವತ್ತು ಕಣಗಲ ಕಣಗಲಲ್ಲಿ ಇರ್ತಕ್ಕಂಥ ಕೆ ಐ ಡಿ ಬಿದವರು ಇನ್ಫ್ರಾಸ್ಟ್ರಕ್ಚರ್ ಅಂತಾರೆ, ಆ ಇನ್ಫ್ರಾಸ್ಟ್ರಕ್ಚರ್ ನೋಡಿಕೊಂಡೇ ಮಾಡ್ತಾಯಿದ್ದಾರೆ. ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ನೀವು ಅಲ್ಲಿ ಧಾರವಾಡದಲ್ಲಿ ಇಂಡಸ್ಟ್ರಿ ಮಾಡ್ತಾಯಿದ್ರಿ, ಯಾರ ಮಣ್ಣಿಗೆ ಕಣ್ಣು ಇರಿಸ್ತಾ ಇದ್ದೀರಿ ಇದನ್ನ? ಯಾರ ಕಣ್ಣಿಗೆ ಮಣ್ಣು ಇರಿಸ್ತಾ ಇದ್ದೀರಿ? ಸೊ ಈ ಭಾಗದ ರೈತರು ಮುಗ್ಧರು, ಅವರು ಹೋರಾಟ ಮಾಡಲಿಕ್ಕಿಲ್ಲ ಅಂತ ಕೂಡ ಹೇಳಿ ಇವತ್ತು ಹಿಡಕಲ್ ಡ್ಯಾಮ್ನಲ್ಲಿರ್ತಕ್ಕಂಥ ನೀರನ್ನು ಇವತ್ತು ನೂರು ಕಿಲೋಮೀಟರ್ ತುಘಲಕ್ ರಾಜ್ಯ ಇದು, ತುಘಲಕ್ ಹೋಗಿ ಮಾಡಲಿಕ್ಕಿಲ್ಲ ಬಹುಶಃ ಇತಿಹಾಸದಾಗ ನೂರು ಕಿಲೋಮೀಟರ್ ನೀರು ಒಯ್ಯತಕ್ಕಂಥದ್ದನ್ನು ಕೆ ಐ ಡಿ ಬಿಗೆ ಬಹುಶಃ ಇಷ್ಟೊಂದು ದೊಡ್ಡ ಅನ್ಯಾಯ ರೈತರ ಮೇಲೆ ಕರ್ನಾಟಕದಲ್ಲಿ ಮತ್ತೊಂದು ಆಗಿಲ್ಲ ಅಂತ ನಾನು ಭಾಳ ಸ್ಪಷ್ಟವಾಗ್ತಾ ಇದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಯಾರು ಮುಖ್ಯಮಂತ್ರಿ ಕನಸನ್ನು ಕಾಣಿಸ್ತಾ ಇದ್ದಾರೆ, ಅವ್ರಿಗೆ ಒಂದೇ ಭಾಗದ ರೈತರನ್ನ ಪ್ಲೀಸ್ ಮಾಡುವಂಥದ್ದು ಅಥವಾ ಅವ್ರಿಗೆ ಬೇಕಾದಂಥ ಜನರನ್ನ ಕೆ ಐ ಡಿ ಬಿನಲ್ಲಿ ವ್ಯವಸ್ಥೆ ಮಾಡ್ತಕ್ಕಂಥದ್ದನ್ನು ಇವತ್ತು ಕಾರ್ಯ ಮಾಡ್ತಾಯಿದ್ರೆ ಬಹುಶಃ ಅದರ ದೊಡ್ಡ ತಪ್ಪು ಮತ್ತೊಂದಾಗಲಿಕ್ಕಿಲ್ಲ.
ಇವತ್ತಿನ ಉಸ್ತುವಾರಿ ಯಾವಾಗ ಮೊದಲೇ ಸಲ ಈ ವಿಷಯ ಬಂದಾಗ ಉಸ್ತುವಾರಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ನಾವು ನೀರಿಲ್ಲ ಕೊಡೋದಿಲ್ಲ. ನಾವೆಲ್ಲ ಭಾಳ ಖುಷಿಯಾಗಿಬಿಟ್ವಿ. ಇಲ್ಲಪ್ಪ, ಸತೀಶ್ ಜಾರಕಿಹೊಳಿ ದೊಡ್ಡ ಮಿನಿಸ್ಟ್ರು, ಅವ್ರದ್ದು ಸರ್ಕಾರದ ಭಾಳ ನಡೀತದ, ನೀರು ಹೋಗಿ ಅಂತ ಖುಷಿ ಪಟ್ವಿ. ಆದರೆ ಆ ಖುಷಿ ಭಾಳಷ್ಟು ನಡೀಲಿಲ್ಲ. ಸ್ವಲ್ಪ ದಿವಸ ಗೊತ್ತಾಯ್ತಲ್ಲ, ಅವ್ರ ಬಣ್ಣನೂ ಬದಲಾಯಿತು. ಅವ್ರು ಇವತ್ತು ನಿಯಮಕ್ಕನುಸಾರವಾಗಿ ಎಷ್ಟು ನೀರು ಕೊಡಬೇಕು ಅಷ್ಟು ನೀರು ಕೊಡ್ತೀವಿ ಅಂದ್ಕೊಂಡು ಹೇಳ್ತಾ ಇದ್ದಾರೆ. ಸೊ ಆಗ ನಿಮ್ಮಿರಲಿಲ್ಲ ಹಾಗಿದ್ರೆ ನಿಮ್ಮ ಮೊದಲು ಹೇಳಿದಾಗ ಇವತ್ತು ಯಾವ ನಿಯಮ ಪ್ರಕಾರ ನೀವು ಕೊಡ್ತಾ ಇದ್ದೀರಿ? ಸೊ ಯಾವುದಕ್ಕೂ ತಾಳಿಲ್ಲ ತಂತಲೆ ಸರ್ಕಾರಕ್ಕೆ. ರೈತರ ಮೇಲೆ ಪದೇ ಪದೇ ಅನ್ಯಾಯ ಮಾಡ್ತಕ್ಕಂಥ ಸರ್ಕಾರಗಳು ಇವತ್ತು ಒಬ್ಬರನ್ನಾರು ಜನಪ್ರತಿನಿಧಿಗಳನ್ನು ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡಿದಾರೆ, ಅದು ಇಲ್ಲ. ಕ್ಷಮಿಸ್ರಿ, ಇವತ್ತಿನ ನಮ್ಮ ಬೆಳಗಾವಿ ಜಿಲ್ಲೆಯ ಸ್ಥಿತಿ ಅದು ಸ್ಥಿತಿ ಅಲ್ಲ, ದುಸ್ಥಿತಿ. ಯಾರು ಜನಪ್ರತಿನಿಧಿ ಆದಂಥವರು ಹದಿನೆಂಟು ಜನ ಎಮ್ ಎಮ್ ಎಲ್ ಎಗಳು, ಇಬ್ಬರು ಎಮ್ ಎಲ್ ಸಿಗಳು, ಮೂರು ಜನ ಎಂ ಪಿಗಳು ಇವತ್ತು ಎಲ್ಲಾಗಿ ಒಬ್ಬರ ಒಂದು ಕೂಡ ಕೂತು ಇಲ್ಲಪ್ಪ ಬೆಳಗಾವಿ ಜಿಲ್ಲೆಯ ನೀರು ಧಾರವಾಡಕ್ಕೆ ಹೋಗ್ತದೆ, ರೈತರ ಮೇಲೆ ಅನ್ಯಾಯ ಆಗ್ತದೆ ಅಂದ್ಕೊಂಡು ಹೇಳಿ ಅವ್ರ ಲೀಡರ್ಶಿಪ್ನಲ್ಲಿ ಆಗಬೇಕಾಗಿತ್ತು. ಇವತ್ತು ಅವರು ಎಲ್ಲ ಬಾಯಿಗೆ ಬೀಗ ಹಾಕೊಂಡು ಕೂತಾರೆ. ಆ ರೈತರ ವಾಲಿ ಅಂತ ಯಾರು ಉಳಿದಿಲ್ಲ. ನಾನು ಇವತ್ತು ರೈತ ಸಂಘದ ಮನಃಪೂರ್ವಕವಾಗಿ ಅಭಿನಂದನೆ ಮಾಡ್ತೀನಿ. ಇವತ್ತು ತನ್ನ ಮನೆ ಮೇಲೆ ಮಠ ಬಿಟ್ಟು ತನಗಿರ್ತಕ್ಕಂಥ ಎಲ್ಲ ಕೆಲಸವನ್ನು ಬಿಟ್ಟು ಇವತ್ತು ಪ್ರತಿಭಟನೆ ಮಾಡಿದಾರೆ. ಆ ಪ್ರತಿಭಟನೆಯಲ್ಲಿ ಇವತ್ತು ಯಶಸ್ವಿ ಕೂಡ ಆಗಿದೆ. ಇವತ್ತು ಸರ್ಕಾರಿ ಅಧಿಕಾರಿಗಳು ಈ ಕೆಲಸವನ್ನು ನಾವು ತಾತ್ಪೂರ್ತಿಕವಾಗಿ ಬಂದ್ ಮಾಡಿದ್ದೀವಿ, ನಿಮಗೆ ನಿಮ್ಮ ನಿಮ್ಮ ಜೊತೆಗೆ ಮಾತನಾಡಿ ಮುಂದಿನ ಕೆಲಸ ಮಾಡ್ತೀವಿ ಅಂತ ಭರವಸೆನ ಕೊಟ್ಟಿದ್ದಾರೆ. ನಾನು ಆ ಸರ್ಕಾರಿ ಅಧಿಕಾರಿಗಳನ್ನು ಅಭಿನಂದಿಸ್ತೀನಿ. ಅದಕ್ಕಿಂತ ಮುಂದೆ ಮೊದಲು ನಾನು ಇವತ್ತು ರೈತ ಸಂಘದ ನಮ್ಮ ಎಲ್ಲ ಪದಾಧಿಕಾರಿಗಳು ತನ್ನ ಸ್ವತಃ ಮನೆಯಲ್ಲಿ ಎಲ್ಲ ಕೆಲಸ ಬದಿಗಿಟ್ಟು ತನ್ನ ಸ್ವಂತ ಖರ್ಚಿನಿಂದ ಸಂಘಟನೆ ಮುಖಾಂತರ ಇಲ್ಲಿ ಬಂದು ಇವತ್ತಿನ ಹೋರಾಟ ಮಾಡಿದಾರೆ. ಈ ಹೋರಾಟ ಇಲ್ಲಿ ನಿಲ್ಲಂಗಿಲ್ಲ. ನಾನು ಹುಕ್ಕೇರಿಯ ರೈತ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷನಾಗಿ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಈ ಹೋರಾಟ ಇದು ನಾಂದಿ. ಇನ್ನು ಮೇಲೆ ಬಹುಶಃ ಬಹಳ ದೊಡ್ಡ ಪ್ರಮಾಣ ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ನಾವೆಲ್ಲರೂ ಸಿದ್ಧರಿದ್ದೀವಿ. ಪ್ರಸಂಗ ಬಿದ್ದರೆ ನಾವು ನಮ್ಮ ಜೀವ ಒತ್ತೆ ಇಟ್ಟಾದರೂ ಸಹಿತ ಈ ಕೆಲಸವನ್ನು ಮುಂದುವರಿಸ್ತೀವಿ. ಯಾವುದೇ ಕಾರಣಕ್ಕೂ ಹಿಡಕಲ್ ಡ್ಯಾಂನೀರು ಬೆಳಗಾವಿ ಧಾರವಾಡಕ್ಕೆ ಹೋಗಬಾರ್ದು ಅನ್ನುವಂಥದ್ದು ಅಭಿಪ್ರಾಯವನ್ನು ನಾವು ಭಾಳ ತಮ್ಮ ಮುಂದೆ ಭಾಳ ಸ್ಪಷ್ಟವಾಗಿ.
ನೀವು ಚಲೋ ಶಾನ್ಯಾರ ಬಿಡಿದಾರೆ. ನಾನು ಕುಕ್ಕು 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 ಐತ್ರಿ. ನಾವು ಮುಂದೆ ಕೂತಾಗಣ ಅಲ್ಲಿ ನಮ್ಮ ವಿಠಲ ಇವ್ರೆ ನಾ ಹಿಂಗೆ ಏ ಏ ಅನ್ಕೊಡ್ದ.
ಇವತ್ತಿನ ಏನು ನಮ್ಮ ರೈತ ಸಂಘ ಒಕ್ಕೂಟದಿಂದ ನಾವು ಇವತ್ತು ಏನ ಹುಬ್ಬಳ್ಳಿ ಧಾರವಾಡ ನೀರಾವರಿ ಹೊಂಟಿತ್ತಲ್ಲ, ಆ ಪೈಪ್ಲೈನನ್ನು ಬಂದ್ ಮಾಡಿಸಿ ಏನು ಸಂಬಂಧಪಟ್ಟ ಅಧಿಕಾರಿಗಳು ಸಡ ಇವತ್ತಿನ ಇವತ್ತಿನ ದಿವಸ ಬಂದ್ ಮಾಡಿದಾರು. ನಾವು ಅದನ್ನು ಚಾಲನೆ ಮಾಡಂಗಿಲ್ಲ. ಚಾಲನೆ ಮಾಡ್ಬೇಕಾದ್ರೆ ಎಲ್ಲ ಮುಖಂಡರು ಕರೆದ ಅವ್ರೇನಾರು ಮ್ಯಾಗಿನದ ಆ ಒತ್ತಾಯ ಬತ್ತಂದ್ರೆ ನಿಮ್ಗೆ ಹೇಳ್ತೇವೆ ಅಂತ ಸಕತ್ ಇವ್ ನಮಗೆ ಸ್ಪಷ್ಟವಾಗಿ ಕೊಟ್ಟಿದಾರು. ಬಟ್ ಮತ್ತು ನಾವು ಕೂಡ ಆ ಅಧಿಕಾರಿಗೆ ಹೇಳಿದೆವು. ಏನು ಹೇಳಿದೆವು ಅಂತಂದ್ರೆ ಆ ತೆಗ್ಗವನ್ನು ತೆಗೆದಂಥ ಅದೇನು ಜಾಕುಲ್ ಕಟ್ಟತ್ರಿ ಅದನ್ನು ಸಡನ್ ಆಗಿ ಇವತ್ತು ಮುಚ್ಚಬೇಕು. ಆ ಯಾರು ಕಾಂಟ್ರಾಕ್ಟರ್ ಅದಾರಲ್ಲ, ಅಲ್ಲೇನು ಗುತ್ತಿಗೆದಾರ ಅದಾರಲ್ಲ, ಅವೇನು ಶೆಡ್ ಬಡ್ಕೊಂಡು ಏನು ಇಲ್ಲೇ ಫಿಕ್ಸ್ ಮನಿ ಮಾಡ್ಕೊಂಡು ಗೀತೆ ಅದಾರಲ್ಲ, ಅವ್ನು ಇವತ್ತಿಂದ ಇವತ್ತ ತೆರವುಗೊಳಿಸ್ಬೇಕಂತ ಹೇಳಿದಾರು. ಅದನ್ನ ಅಧಿಕಾರಿ ಇವತ್ತು ಜವಾಬ್ದಾರಿ ತೊಗೊಂಡನು ನಾವು ತೆರವುಗೊಳಿಸ್ತೇವೆ ಸಕಟ್ ನಮ್ಗೆ ಹೇಳಿದಾರು. ಅವ್ರು ಏನಾದ್ರು ತೆರವುಗೊಳಿಸಲಿಲ್ಲ ಅಂದ್ರೆ ನಮ್ಮ ಮುಂದಿನ ಕ್ರಮ ನಮ್ಮ ರೈತ ಸಂಘದ ಒಕ್ಕೂಟದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ.
ರೈತ ಸಂಘದಿಂದ ನಮ್ಮ ಜಲಾಶಯ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಹೋರಾಟ ಕೈಗೊಂಡಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಸಂಪೂರ್ಣ ಬೆಂಬಲವಿದೆ. ಯಾಕ ಈ ಹೋರಾಟ ಅವಶ್ಯ ಐತಪ್ಪ ಅಂದ್ರ, ಈ ರಾಜ್ಯದಾಗ ಕಳೆದ ಬಾರಿ ಮೇಕೆದಾಟು ಹೋರಾಟ ತಾವೆಲ್ಲ ನೋಡಿರ್ಬೋದು. ಇದ ಡಿ ಕೆ ಶಿವಕುಮಾರ್ ಅವರು ಸುಮಾರು ನೂರಾರು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಮೇಕೆದಾಟು ಯೋಜನೆಯನ್ನ ಜಾರಿಗೆ ತಂದರು. ಆದ್ರೆ ಈ ಹೋರಾಟ ಅವರಿಗೆ ಅರ್ಥ ಆಗ್ಬೇಕು. ಯಾಕಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆದಾಗ ಬೆಳಗಾವಿ ನೀರಂದ್ರೆ ಅದು ನಮ್ಮ ನೀರು. ನಮ್ಮ ನೀರನ್ನ ನೀವು ಬೇರೆ ಜಿಲ್ಲೆಗೆ ಒಯ್ಯುವಂತ ಕೆಲಸ ಮಾಡ್ತಾ ಇದ್ರಲ್ಲ, ಇದು ಸಂಪೂರ್ಣವಾಗಿ ಕಡಾಖಂಡಿತವಾಗಿ ನಮ್ಮ ಎಲ್ಲಾ ದಲಿತ ಸಂಘಟನೆಗಳು ಇದನ್ನ ಖಂಡನೆ ಮಾಡ್ತೀವಿ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ನೀವು ರೈತರಿಗೆ ಗೊತ್ತಾಗಬಾರ್ದಂಗೆ ಕದ್ದು ಮುಚ್ಚಿಯಾಗಿ ಪೈಪ್ಲೈನ್ಗಳನ್ನ ಇವತ್ತು ಡ್ಯಾಮ್ ಸಮೀಪ ಬರುವಂತ ಕೆಲಸ ಆಗೈತಿ. ಆಮೇಲೆ ನೀವು ಹೇಳ್ತೀರಿ ಐದು ಟಿ ಎಂ ಸಿಯನ್ನ ಮಾತ್ರ ನಾವು ಈ ಜಲಾಶಯದಿಂದ ಧಾರವಾಡ ತೆಗೆದುಕೊಂಡು ಹೋಗ್ತೀರಿ ಅಂತೇಳಿ. ನಾವ್ ಯಾರೂ ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿರುವುದಿಲ್ಲ. ಮತ್ತೆ ಯಾರು ನೀವು ಅದನ್ನ ನಮಗ ನೀವೇನಾರ ಸರ್ಕಾರ ಇದನ್ನ ನಿರ್ಧಾರ ತಗೋಬೇಕಾದ್ರ ಯಾರ್ದಾರ ರೈತರದ ಸಭೆ ಮಾಡಿದ್ರು ಅಥವಾ ನಮ್ಮ ಗ್ರಾಮಸ್ಥರನ್ನ ಕರೆದ ಇಲ್ಲಿ ನೀರು ಹೋದ್ರ ಈ ಈ ತಾಲೂಕಿಗೆ ಈ ಜಿಲ್ಲೆಗೆ ಏನ್ ತೊಂದರೆ ಆಗ್ತೈತೆ ಅಂತೇಳಿ ಏನಾದ್ರೂ ಒಂದು ಸಮಿತಿ ರಚನೆ ಮಾಡಿ ನೀವು ಮಾಡಿದ್ರೇನ, ಇದು ನೀವು ಮಾಡಿದ್ದು ಕಾನೂನು ಬಾಹಿರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ಯಾಕಂದ್ರೆ ಇದು ನಮ್ಮ ನೀರು, ಇಲ್ಲಿ ನಮಗೂ ನೀವು ನೀರು ಕುಡಿಯಾಕ ಕೊಡ್ಲಿಲ್ಲ ಅಂದ್ರೆ ನಾವೆಲ್ಲಿ ಹೋಗುನು? ನೀರೇನ ಖರೀದಿ ಮಾಡಕಷ್ಟು ನೀವೆಲ್ಲ ಖರೀದಿ ಮಾಡಿ ಕುಡಿತೀರಿ, ಯಾಕಂದ್ರೆ ನೀವು ರಾಜಕಾರಣಿಗಳ ನಿಮ್ಮ ಹತ್ರ ದುಡ್ಡು ಐತಿ. ನಾವೆಲ್ಲಿದು ಖರೀದಿ ಮಾಡೋನು ನೀರ? ನೀರ್ ಖರೀದಿ ಮಾಡುವಂತ ಕೆಲಸ ನಾವು ಮಾಡೋದಿಲ್ಲ. ಆದ್ರಿಂದ ಈ ಡ್ಯಾಮ್ದಾಗ ನೀರು ಇರುವಂತ ಜಲಾಶಯ ಇದು ನಮ್ಮ ನೀರು, ನಾವು ಇದನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಒಕ್ಕೂಟ ಸಂಘ ಎಲ್ಲ ಸಂಘಟನೆ ಕೂಡಿ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಾವು ಒಂದು ಪ್ರತಿಭಟನೆ ಈಗ ಹಮ್ಮಿಕೊಂಡೆವು. ಇದು ಯಾವುದೇ ಕಾರಣಕ್ಕೂ ನಮ್ಮ ಜಲಾಶಯ ನೀರು ನಮ್ಮ ಧಾರವಾಡಕ್ಕೆ ಹೋಗಕ್ಕೆ ಕೊಡುವುದಿಲ್ಲ. ಯಾಕಂದ್ರಪ್ಪ ನಮ್ಮ ತಾಲೂಕಿನಲ್ಲಿ ಎಲ್ಲಿ ಮುನ್ನೋಳಿ ಇರುವಂಥದ್ದಿದೆ, ಬಾಡಿದೆ, ಕರಜ್ಗ ಇದೆ, ಇಂಥಲ್ಲಿ ಯಾವುದೇ ಹಳ್ಳಿಗಳಲ್ಲಿ ಕೆಲವೊಂದು ಹಳ್ಳಿಗಳಲ್ಲಿ ನೀರಿಲ್ಲ. ರಾಜಾ ಲಖಮಗೌಡ ಎಲ್ಲಿ ಮುನ್ನೋಳಿ ಅವ್ರ ಹೆಸರು ಅಷ್ಟೇ ಐತಿ ಅಲ್ಲಿ, ಆದ್ರೆ ಅವ್ರ ಅವ್ರ ಜಲಾಶಯ ಹೆಸರು ಅದೇ ಐತಿ, ಜಲಾಶಯನೂ ಅವ್ರದ್ದು, ಆದ್ರೆ ಅಲ್ಲಿಯೂ ನೀರಿಲ್ಲ. ಅಂದ್ರೆ ಇದೆಂಥ ಅನ್ಯಾಯ ಇವ್ರ ಸರ್ಕಾರಕ್ಕೆ ತಿಳಿತೈತೋ ಇಲ್ಲೋ ಗೊತ್ತಿಲ್ಲ. ಆದರೆ ಈ ಸಲ ಏನಾದರೂ ಈ ನೀರನ್ನು ಧಾರವಾಡಕ್ಕೆ ತಗೊಂಡು ಹೋಗೋ ಪ್ರಯತ್ನ ಮಾಡಿರಂದ್ರೆ ನಾವು ಎಲ್ಲ ಸಂಘಟನೆ ಕೂಡಿ ಉಗ್ರವಾದ ಹೋರಾಟ ಮಾಡಿ ನಾವು ರೈತರ ತಾಕತ್ತು ಏನೈತೆ ಅನ್ನೋದು ತೋರಿಸ್.
ನೀರು ನಮ್ಮ ಹಕ್ಕು ಹೋರಾಟದ ಎಲ್ಲ ಸಂಘಟನೆಗಳಿಗೆ, ಹುಕ್ಕೇರಿ ತಾಲೂಕಿನ ಎಲ್ಲ ಸಂಘಟನೆಗಳಿಗೆ ಇವತ್ತು ಜಯ ಸಿಕ್ಕಿದೆ. ಮೂಲವಾಗಿ ನಾವು ನಿಡಸೋಸಿ ಅಜ್ಜನವರ ನೇತೃತ್ವದಲ್ಲಿ ಈ ಒಂದು ಹೋರಾಟ ಪ್ರಾರಂಭ ಮಾಡಿದ್ದು. ರೈತ ಪರವಾದಂಥ ಚಿಂತೆ ಇತ್ತು ಮತ್ತು ಜನರ ಪರವಾದ ಚಿಂತೆ ಇತ್ತು. ಇದಕ್ಕೆ ನಮಗೆ ತಾತ್ಕಾಲಿ ತಾತ್ಕಾಲಿಕವಾಗಿ ಹೋರಾಟಕ್ಕೆ ಜಯ ಸಿಕ್ಕಿದೆ. ಪೂರ್ಣ ಪ್ರಮಾಣದಲ್ಲಿ ಬಂದ್ ಮಾಡೋಕೆ ನಾವು ಎಲ್ಲ ಸಂಘಟನೆಗಳು ಒಗ್ಗೂಡಿ ನಮ್ಮ ಅಚ್ಚುಕಟ್ಟ ಪ್ರದೇಶದ ಏನು ಪ್ರೊಜೆಕ್ಟ್ದ ಇದನ್ನೈತಲ್ಲ, ನೀರಿಂದ ಇದು ನಮ್ಮದು ನೀರಾವರಿ ಪ್ರದೇಶ, ಅವ್ರದ್ದು ಎಲ್ಲ ಸಂಘ ರೈತರ ಸಂಘಟನೆ ಮಾಡಿ ನಮ್ಮ ಮುಂದಿನ ಹಂತದಾಗ ಇದನ್ನು ಪೂರ್ಣ ಪ್ರಮಾಣದಾಗ ಬಂದ್ ಮಾಡುವಂಥ ಹೋರಾಟಕ್ಕೆ ಅಣಿ ಆಗ್ತಾವ ಅಂತ ಹೇಳಿ ನಮ್ಮ ಪತ್ರಿಕಾ ಮಾಧ್ಯಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮಗೆ ಭಾಳ ಹೆಮ್ಮೆ ಆಗಿದೆ ಈ ವಿಷಯ.
ರೈತ ಸಂಘಗಳ ಮತ್ತು ಅನೇಕ ಸಂಘಟನೆಗಳ ಕೂಡ್ಕೊಂಡು ಇವತ್ತು ದಿವಸ ನಾವು ಈಗಾಗಲೇ ಈ ಎರಡು ತಿಂಗಳ ಹಿಂದೊಮ್ಮೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, ಎಲ್ಲ ನಮ್ಮ ಜಿಲ್ಲಾ ಉಸ್ತುವಾರಿಯವರಿಗೆ ಮನವಿ ಕೊಟ್ಟಿದ್ದೀವಿ. ಆದ್ರೆ ಆ ಕೆಲಸ ತಾತ್ಕಾಲಿಕವಾಗಿ ಅವಾಗ ಸ್ಥಗಿತ ಮಾಡ್ತೇವೆ ಅಂದಿದ್ರು. ಮತ್ತು ಇವತ್ತು ಈ ಎರಡು ದಿವಸದಾಗ ನಮ್ಮ ಹಿಡಕಲ್ ಡ್ಯಾಮ್ ಅಂತೇಳಿ ಪಂಪ್ ಹೌಸ್ ಕಟ್ಟೋ ಸಲುವಾಗಿ ತೆಗ್ಗ ತೆಗ್ದಾರ. ಅದು ಗೊತ್ತಾಗಿ ನಾವು ಇವತ್ತು ದಿವಸ ಬರೀ ಎರಡು ಮೂರು ತಾಸಿನಾಗ ಇಷ್ಟೆಲ್ಲ ಜನ ರೈತರು ಕೂಡ್ಕೊಂಡು ನಾವು ಅದನ್ನು ಬಂದ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡೋಕೆ ಇವತ್ತು ಬಂದೆವು. ಇನ್ನು ನಾಳೆ ಇವತ್ತು ಅವ್ರ ಅಧಿಕಾರಿಗಳು ಹೇಳಿದಾರೆ, ನಮಗೆ ವಿಶ್ವಾಸ ಕೊಟ್ಟಿದ್ದಾರೆ, ಇನ್ನು ಎರಡು ದಿವಸದಾಗ ನಾವು ನಿಮ್ಮನ್ನ ಕರೆದು ಮಾತಾಡೋಣ, ಏನಾರ ಮುಂದಿನ ಕ್ರಮ ತಗೋತೀವಿ ಅಂತೇಳಿ. ಆದ್ರೆ ಆ ಕ್ರಮ ಈಗೇನು ತೊಗೊಂಡಾರಲ್ಲ, ಈಗ ಬಂದ್ ಮಾಡೋ ಕ್ರಮನ ತಗೋಬೇಕು ಹೊರತಾಗಿ ಅದ್ರ ಬಿಟ್ಟು ಬೇರೆ ಏನಾರ ವಿಚಾರಗಳು ಅವ್ರು ಇಟ್ಕೊಂಡಿದ್ರು ಅಂದ್ರೆ ಇದ್ರ ಮುಂದೆ ದೊಡ್ಡ ಹೋರಾಟ ಆಗ್ತೈತಿ. ಇದು ಇಡೀ ಕರ್ನಾಟಕಕ್ಕನ ಒಂದು ಮಾದರಿ ಆಗುವಂಥ ಹೋರಾಟ ಆದರೂ ಆಗಬಹುದು. ಯಾಕಂದ್ರೆ ರೈತ ಸಂಘಟನೆ, ದಲಿತ ಸಂಘಟನೆಗಳು ಇದು ಮತ್ತು ಇದಲ್ದ ಏನು ಘಟಪ್ರಭಾ ಯೋಜನೆಗೆ ಆರ್ನೂರು ನೀರು ಬಳಕೆದಾರ ಸಂಘಗಳದಾವ. ಆರ್ನೂರು ನೀರು ಬಳಕೆದಾರ ಸಂಘದವ್ರು ಎಲ್ಲರೂ ಬಂದು ಹೋರಾಟ ಮಾಡೋಣ ಅಂತ ಹೇಳಿದ್ದಾರೆ. ಈ ಕೆಲಸ ಸ್ಥಗಿತ ಆಗಲಿ ಅಂದ್ರೆ ಮದೋಳ, ಮಾಣಿಕ್ಪುರ್, ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಬೆಳಗಾವಿ ಜಿಲ್ಲಾ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕುಡಿ ನೀರು ಕಡಿಮೆ ಬೀಳುವಂಥ ವ್ಯವಸ್ಥೆ ಆಗ್ತೈತೆ. ಅದಕ್ಕೆ ಎಲ್ಲರೂ ಮನವರಿಕೆ ಮಾಡ್ಕೊಂಡು ಇವತ್ತಿನ ದಿವಸ ನಾವು ಅವರು ಈ ಕೆಲಸನ ಸ್ಥಗಿತ ಮಾಡದಿದ್ರೆ ಎಲ್ಲ ಸಂಘಟನೆಗಳು ಬಂದ ಈ ನಾವು ಇನ್ನು ಉಗ್ರ ಹೋರಾಟ ಆಗ್ತೈತೆ ಅಂತ ಈ ಮುಖಾಂತರ ಹೇಳಿ ಎಚ್ಚೆತ್ತುಕೊಳ್ಬೇಕಾಗಿತ್ತು ಅವರು ಇವತ್ತಿನ ದಿವಸ ಅಧಿಕಾರಿಗಳು. ಇದಕ್ಕೆ ಸಂಬಂಧಪಟ್ಟಂತ ಯಾವ ಇಲ್ ಈ ಇಲಾಖೆಯ ಮಂತ್ರಿಗಳು ಎಚ್ಚೆತ್ತುಕೊಂಡು ಈ ಕೆಲಸ ನಿಲ್ಲಿಸಿದ್ರೆ ಮುಂದಿಗೆ ಬರುವಂಥ ದಿನಮಾನಗಳಲ್ಲಿ ಎಲ್ಲ ಸಂಘಟನೆಗಳು ಕೂಡ್ಕೊಂಡು ದೊಡ್ಡ ಪ್ರಮಾಣದೊಳಗೆ ಹೋರಾಟ ಆಗಿ ಅವಾಗ ಏನು ಆಗ್ತೈತೆ ಅನ್ನೋದು ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಕ್ಕಲಿಗ ರೈತ ಬೆದಿರ ಹಳಿ ಎತ್ತ ಹೊಳ್ಯಾಗ ಬೆದಿರ್ದಂಗೆ ಒಂದ್ಸಲ ಬೆದಿರ್ತಕ್ಕ ಅಟ್ಟಗಪ್ಪಿರ್ತಾನೆ ರೈತ, ಬೆದಿರ ಭಾಳ ಕೆಟ್ಟ ಆಗ್ತೈತೆ ಅನ್ನೋಂಥ ಸಂದೇಶವನ್ನು ಇವತ್ತು ನಮ್ಮ ಎಲ್ಲ ರೈತರು ಕೂಡ್ಕೊಂಡು ಕೊಟ್ಟಿದ್ದೆವು. ಅದನ್ನ ಎಚ್ಚೆತ್ಕೊಂಡು ಅವ್ರ ಮುಂದಿನ ಕ್ರಮ ತಗೋಬೇಕು.
ನಮ್ಮ ಹಕ್ಕು ಈ ಸಂಘಟನೆ ಇದು ಈ ಸ್ಲೋಗನ್ ಇಟ್ಟುಕೊಂಡ ನಾವು ಕರ್ನಾಟಕ ರಾಜ್ಯ ರೈತ ಸಂಘ, ಕೂಲಿ ಕಾರ್ಮಿಕ ಹಿತಾಸಕ್ತಿ ಸಂಘ ಒಕ್ಕೂಟ ಹಾಗೂ ರೈತ ಸಂಘ ಒಕ್ಕೂಟ, ಭೀಮಸೇನಾ ಒಕ್ಕೂಟ, ಕರ್ನಾಟಕ ರಕ್ಷಣಾ ವೇದಿಕೆ ಒಕ್ಕೂಟ, ಹೀಗೆ ಕೃಷಿಕ ಸಮಾಜ ಒಕ್ಕೂಟ, ಹೀಗೆ ಹಲವು ಒಕ್ಕೂಟಗಳು ಸೇರಿಕೊಂಡ ಇವತ್ತಿನ ದಿವಸ ಏನು ನಮಗೆ ಅನ್ಯಾಯ ಆಗೈತಿ, ನಮ್ಮ ಹುಕ್ಕೇರಿ ತಾಲೂಕಕ್ಕೆ ಏನು ಅನ್ಯಾಯ ಆಗತೈತಿ ಮತ್ತು ಈ ಹುಕ್ಕೇರಿ ತಾಲೂಕದಾಗ ಇದ್ದಂಥ ಹಿಡಕಲ್ ರಾಜ ಲಖಮಗೌಡ ಜಲಾಶಯ ನೀರಿನ ಏನೋ ಒಂದು ಹಿಡಿತೈತಿ, ಆ ಹಿಡಿತನ ಏನವ್ರು ಬೇರೆ ಜಿಲ್ಲೆಗಳಿಗೆ ಕೈಗಾರಿಕೆ ಉದ್ಯಮಕ್ಕೆ ಒಯ್ಯಾದ್ರಲ್ಲ, ಇದು ನಮಗೆ ಸಹಿಸಲಾಗದಂಥ ವಿಷಯ ಆಗೈತಿ. ಇದನ್ನ ಇದ್ರ ಬದಲು ನಾವು ಹೋರಾಟ ಮಾಡಿ ಆ ಹೋರಾಟಕ್ಕೆ ನಮ್ಮ ಸಂಬಂಧಪಟ್ಟ ಇಲಾಖೆಯವರಿಗೆ ಮಾತಾಡಿದಾಗ ಅದನ್ನು ಸ್ಥಗಿತಗೊಳಿಸ್ತೇವೆ ಅಂತ ಹೇಳಿದಾರೆ. ಇದನ್ನು ಸ್ಥಗಿತಗೊಳಿಸದೇ ಹೋದಲ್ಲೇ ಹೋಗಲಿಲ್ಲ ಅಂದ್ರೆ ನಾವು ಮುಂದಿನ ಪ್ರತಿಭಟನೆಗೂ ನಾವು ತಯಾರಿದೇವೆ ಅಂತ ಹೇಳಕ್ಕೆ ಈ ಮೂಲಕ ಇಚ್ಛೆ ಪಡ್ತೇನೆ. ಅದ ಅದ ವಾಹನದಿಂದ ಮುಚ್ಚಾಕತ್ತಾರ.
ಮೇಲಾಧಿಕಾರಿಗಳು ಕೂತ್ಕೊಂಡು ಚರ್ಚೆ ಮಾಡೋದು. ಈ ಯಾಕಂದ್ರೆ ಈಗ ಆಲ್ರೆಡಿ ಈಗ ನಮ್ಮ ನಿಮ್ಮ ಹತ್ರ ಈಗ ಯಾಕಂದ್ರೆ ನಾನು ಆಗಲ್ಲ. ಅದಕ್ಕೆ ನೀವು ಬೇಕಾದ್ರೆ ಇನ್ನೂ ಹೆಚ್ಚಿನ ಇನ್ನೊಂದು ಸ್ವಲ್ಪ ನಿಮ್ಗೆ ಏನು ಬೇಕಾಗ್ಯದಲ್ಲ ಅದನ್ನ ಕುತ್ಕೊಂಡು ಒನ್ ಟು ಒನ್ ಕುತ್ಕೊಂಡು ಡಿಸ್ಕಷನ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ತಗೊಂಡು ಚರ್ಚಿಸಿ ಅದನ್ನು ಏನು ನಿರ್ಧಾರ ತಗೋತಾರೆ ತಗೊಳ್ಳಿ.
ಆ ಕೆಲಸ ಏನು ಮಾಡೋದ್ರ ನೀವು ನಮ್ಗೆ ಯಾವಾಗ ಡೇಟ್ ಕೊಡ್ತೀರಿ ಕೊಡ್ರಿ. ನೀವು ಸಿ ಅವ್ರ ಲೆವೆಲ್ದಾಗ ಅವ್ರಿಗೆ ಅಂತಂದ್ರೆ ಇಂಡಸ್ಟ್ರಿ ಅವ್ರಿಗೆ ಕರೆಸಿ ನೀವು ಅಲ್ಲಿ ಮಾತಾಡ್ತಿದ್ರೆ ನಾವು ಕೆಲವು ಮಂದಿ ಪ್ರಮುಖರು ಬರ್ತೇವೆ, ಟೈಮ್ ಅಲ್ಲಿ ತನಕ ಈಗೇನೈತಲ್ಲ ಇದನ್ನ ಅದನ್ನ
ಅದ್ರ ಬಗ್ಗೆನೂ ನಾನು
ಅದನ್ನ ಮುಚ್ಚ ಹೋಗ್ಬೇಕ್ರಿ, ಮುಚ್ಚಬೇಕ್ರಿ ಮೊದ್ಲ.
ಇನ್ನ ಇನ್ನೊಂದು
ಸಂಪೂರ್ಣ ಸ್ಥಗಿತ.
ಯಾರಿಗೆ ಹೇಳ್ತೀರಿ ಹೇಳ್ರಿ.
ಲಿಖಿತ ಇಸ್ಕೊರಿ, ಲಿಖಿತ ಇಸ್ಕೊರಿ, ಬಂದ್ ಮಾಡ್ತದ ಲಿಖಿತ ಬೇಕು ನಮ್ಗ. ಇಲ್ಲೇ ಆಫೀಸಲ್ಲಿ ಲಿಖಿತ ಬೇಕ್ರಿ.
ಸಣ್ಣ ಕಿಡಿ ನಾಳೆ ಪ್ರಸಂಗ ಬಿದ್ರೆ ಪೂರಾ ಬೆಂಕಿ ಹತ್ತಿ ತುಮಕೂರು ಆದಂಗ ತುಮಕೂರು ಆದಂಗ ಆಕೈತಿ, ಹಾವೇರಿ ಆದಂಗ ಆಕೈತಿ. ವೀರ್ಯಾಸರಾಗಿ ಹಾವೇರಿಗೆ ಆರು ಮಂದಿ ಬ ರೈತರು ಸತ್ತ. ಹಂಗೆ ನಾವು ಸಹಾಯಕರು ನಮ್ಮ ಹೆಣದ ಮ್ಯಾಗ ನೀವೇನು ಮಾಡ್ತಾರೆ ರಾಜಕಾರಣ ಮಾಡ್ತಾರೆ ಮಾಡಕ್ಕೆ ನಾವು ಬೇಡದಂಗಿಲ್ಲ. ಆದರೆ ಈ ಆಫೀಸ್ ಮಾತ್ರ ಉಳಿಯಂಗಿಲ್ಲ ಅಂತ ನಾವು ಮತ್ತೊಮ್ಮೆ ನಿಮ್ಮ ಹೇಳಿ ಈ ನೀರು ಆ ಪೂರ್ತಿಯಾಗಿ ಅವರು ಜವಾಬ್ದಾರಿಯಲ್ಲಿ ಯಾವುದೇ ಪರಿಸ್ಥಿತಿಯಾಗಿ ನಾವು ಪಾ ಕೆಲಸ ಮಾಡೋದಿಲ್ಲ ಅಂತನ್ನುವಂಥದ್ದನ್ನ ಇವತ್ತೇನು ಭರವಸೆ ಕೊಡೋಲ್ಲ, ಅದನ್ನ ಕಾಯ್ಕೊಳ್ಳಿ. ಮತ್ತು ಇಲ್ಲ ಅಂತಂದ್ರೆ ಅದು ಮುಂದೆ ಏನೈತೆ ಅದಕ್ಕೆ ತಯಾರು ಅವರು ಎಲ್ಲ ಅಂದ್ಕೊಂಡು ಹೇಳಿ ನನ್ನ ಮಾತನಾಡ್ಲಿಕ್ಕೆ ನೀವು ಅವಕಾಶ ಮಾಡ್ತೀರಿ. ಜೊತೆಗೆ ನಿಮ್ಮ ಜೊತೆ ನಾ ಯಾವಾಗಲೂ ಅದೇ ಅಂತನ್ನುವಂಥದ್ದು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೇನೆ.
ಅಧ್ಯಕ್ಷ ಮಾತಾಡ.
ಬಾಯಿ ಮಾತು ಕೊಡತ್ತಾರ್ರಿ, ಕಾಗದ ಲಿಖಿತ ಎಲ್ಲ ಏನಿಲ್ಲ, ಬರೀ ಬಾಯಿ ಮಾತು.
ಕ್ಲೋಸ್ ಮಾಡ್ತೀವಿ ಅಂತ ಹೇಳಿದಾರೆ, ಅಂದ್ರೆ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದಾರೆ ಈಗ ಸದ್ಯ ಅದು. ಯಾಕಂದ್ರೆ ನಮ್ಗೆ ಅದು ಏನು ಅದ್ರ ಬಗ್ಗೆ ಅವರು ನಾವು ಕೆಲಸ ಚಾಲೂ ಮಾಡ್ತೀವಿ ಅಂತ ನಮ್ಗೆ ಯಾವುದೂ ಡೈರೆಕ್ಟಾಗಿ ಕಾಂಟ್ರಾಕ್ಟರ್ ಕೊಟ್ಟಿರ್ಕಿಲ್ಲ. ಅದಕ್ಕೆ ಅದ್ರ ಬಗ್ಗೆ ನಾವು ನಮ್ಮ ಕ್ಷೇತ್ರದ ಮಾಡೋದ್ರಿಂದ ನಾವು ಅವ್ರಿಗೆ ನಿಲ್ಲಿಸ್ಬೇಕಂತ ನಾವು ಮೇಲಾಧಿಕಾರಿ ರಿಕ್ವೆಸ್ಟ್ ಮಾಡೀನಿ, ಅವ್ರು ಮಾಡ್ತೇನೆ ಅಂತ ಹೇಳಿದ್ರು.
ನಾವಲ್ಲೇ ಇದನ್ನ ಮಾಡಿ ಸಾಂಕೇತಿಕವಾಗಿ ಅದನ್ನ ಅಡ್ಡಿ ಮುಚ್ಚಿದೇವು, ಅದನ್ನ ಮುಚ್ಚಬೇಕು. ಇಲ್ಲೇ ಪೈಪ್ ಏನ್ ಮಾಡತ್ತಾರ ತಯಾರು ಮಾಡೋದನ್ನು ಬಂದ್ ಮಾಡ್ಬೇಕು. ಕೆಲಸ ಸ್ಥಗಿತ ಆಗ್ಬೇಕು ಅಂತ ಹೇಳಿದಾಗ ಒಂದ್ ವೇಳೆ ಅಂತದ್ ಏನಾರ ಮ್ಯಾಲಿನ ಪರ್ಮಿಷನ್ ಬಂದ್ರೆ ಈಗ ಅವ್ರು ಕೆಳಗಿನ ಅಧಿಕಾರಿ ಆ ರೀತಿ ಬರ್ತದ್ರ ನಿಮ್ಮ ಕರೆದು ನಿಮ್ಮ ಜೊತೆ ಮಾತಾಡ್ಕೊಂಡು ನೀವು ಮೇಲೆ ಕುತ್ಕೊಂಡು ಏನ್ ಮಾಡ್ತೀರಿ ಅದು ಮುಂದೆ ನಿಮಗೆ ಬಿಡ್ಕೊಂಡು ಅಲ್ಲಿ ಸರ್ಕಾರ ನೀವು ದಯಮಾಡಿ ಅದನ್ನ ಸ್ಥಗಿತ ಮಾಡ್ರಿ ಅಂತ ಹೇಳಿ ಅವ್ರು ವಿನಂತಿ ಮಾಡ್ಕೊಂಡಿದ್ದಾರೆ. ಅದು ಅದ್ರಾಗ ನೀವು ಬರ್ರಿ. ಈಗ ಊಟ ಮಾಡ್ಕೊಂಡು ವಿಚಾರ ಮಾಡಾಕ್ತಿದ್ದು ನೀವು ಒಂದ್ ಎರಡು ಮಾತು ಮಾತಾಡೋದ್ರ ಬಗ್ಗೆ ಕೇಳ್ಕೊಂಡ ನಮ್ಮ ನಮ್ಮ ಕೆಲ ಅದನ್ನ ಉಳ್ದವ್ರ ನೀವು.
ಸ್ಥಗಿತ ಮಾಡೋಣ ಅಂತ ಆಗೈತ್ರಿ. ಈಗ ಅವ್ರ ಅಲ್ಲಿ ತನಕ ಬಂದಿರ್ತೈತೆ ನೋಡ್ರಿ ನೀರು. ತಾವು.
ಮತ್ತೊಂದು ಸಮಜ ಹೇಳೋರ ಈಗ ಈ ನಮ್ಮ ನೀರ ಐವತ್ತು ಎಂ ಸಿ ನೀರ ವಿಶೇಷವಾಗಿ ಎಡದಂಡೆ ಬಲದಂಡೆ ಹೊಡೆದ ಒಂದ್ ಇಲ್ಲಿ ನಮ್ಮ ಏರಿಯಾದವರು ರೈತರು ಭೂ ಸ್ವಾಧೀನ ಇಲಾಖೆ ಇವ್ರಿಗೆ ಕೂಡಿ ಒಂದ್ ಕ್ಷೇತ್ರ ವಿಂಗಡಣೆ ಮರು ವಿಂಗಡಣೆ ಮಾಡಕ್ ಆಗಿಲ್ಲ ಇವ್ರಿಗೆ. ಇನ್ ಇದನ್ನ ಬಂದ್ ಮಾಡ್ತಾರೆ ಇವ್ರು. ಇದು ಪೂರಾ ಮುನ್ನೂರ ನಲವತ್ತೆರಡು ಎಕರೆ ಜಮೀನು ಇದು ಟೋಟಲ್ ಕಮಾಂಡರ್ ಏರಿಯಾ. ತನ್ನ ಏರಿಯಾದಾಗ ಹಟ್ಟ ತಾನಂದ್ರ ಅವ ಅವ್ರ ಗುರ್ತಲ್ದ ಇರ್ತೈತ್ರಿ ಇದು.
ಕುಮಾರ್ ಕುಮಾರ್ ಅದನ್ನ ಹೇಳ್ತಾನೆ.
ಆಗುದಿಲ್ರಿ ಗೌಡ್ರ. ಈಗ ನಮ್ನ ಹೇಳಿ ಹಚ್ಬಿಡ್ತಾರ್ರಿ ಅವ್ರ.
ಇಲ್ಲ, ಕುಮಾರ, ನಾ ಹೇಳ್ತೇನೆ, ನಾವು ಹದಿನೈದು ವರ್ಷ ಅಂತ ರೈತ ಸಂಘ ಮಾಡತ್ತೇವೆ.
ನಾವ್ ಅನ್ಕ ಮಟ್ಟ ನಾವ್ ಹೇಳುವಂಗಿಲ್ಲ ನೋಡ್ರಿ ಈಗ. ಹಾ ಹಾ
I A S ಆಫೀಸರ್ಗಳ ಇವ್ರು ಏನ್ ಗೆಸ್ಟೆಡ್ ಆಫೀಸರ್ ಅದಾರಲ್ಲ, ನಮ್ಮನ್ನ ಹೆಂಗ್ ಡೈವರ್ಟ್.
ಫೋನ್ ಹಚ್ಚಾಗ ಬಾಜುಕ್ ನಾನ ಇದ್ದನು ಸರ್ ಮಾತಾಡಿದ್ ಏನಂದ್ರೆ ಕೇಳಿಲ್ಲಿ ಜರ ಕೇಳಿ.
ಏ, ನಾವ್ ಯಾಕೆ ಕೇಳೋದಿಲ್ಲ, ಅವ್ರು ಕೇಳ್ತಾರ.
ಅಲ್ಲಿ ಒಳಗ್ ಬಾಜುಕ್ ನಾನ ಇದ್ನ ಈಗ ಸರಿ ಸ್ಟಾಪ್ ಮಾಡ್ಸ್ರಿ ಅಂತ ತಕ್ಷಣ ಅವ್ರು ಮಾತಾಡಿದಾರ.
ಅದಕ್ಕೆ
ಹಾಕೋನು.
ಅವ್ರೇ ಕೇಳ್ರಿ, ಅವ್ರ ಜಾಗ ಕೊಡ್ತಲ್ರಿ ಕಟ್ಟಾಕ.
ಎಲ್ಲ ಮೀಟಿಂಗ್ ಎಲ್ಲ ಇರ್ತೈತೆ ಅನ್ನೋದು ವ್ಯವಹಾರ ಎಲ್ಲ.
ಅಡಿಗೆ ಬ- ಅಡಿಗೆ ಬಂದೈತ್ ಪಲಾವ, ಇಲ್ಲೇ ಕೂತ್ ತಿನ್ನೋಣ್ರಿ, ಇಲ್ಲೇ ಕೂತ್ ತಿನ್ನೋಣ. ಆಟ ಡಿಸ್ಕಸ್ ಮಾಡೋಣ್ರಿ, ಎಲ್ಲಾರು ಕೂಡ ಹೇಳೋಣ್ರಿ. ನಾವೇನ ನಮಗ ಸರ ನಮಗ ಆಗಂಗಿಲ್ಲ, ನಿಮ್ಮ ಮಾತಿಗೆ ನಮಗ ಬೆಲೆ ಇದಿಲ್ಲ, ಏನ ಒಪ್ಪಿಗೆ ಇಲ್ಲ, ನಿಮ್ಮ ಮ್ಯಾಗ ನಂಬಿಕೆ ಇಲ್ಲ. ನೀವು ರೈತರಿಗೆ ದ್ರೋಹ ಮಾಡಿದಿರಿ, ನಿಮ್ಮ ಮ್ಯಾಗ ನಮ್ಮ ರೈತರು ಯಾರು ಒಪ್ಪಂಗಿಲ್ಲ. ನೀವು ಇವತ್ತಿಂದ ಇವತ್ತ ಕೀಲಿ ಹಾಕ್ಸ್ರಿ, ಅವ್ರ ಮನಿಗ್ ಕಳ್ಸಿದ ನಂತರ ನಾವು ಹೋಗ್ತಾವ, ಇಲ್ಲಾಂದ್ರೆ ಇಲ್ಲ ಕೂತ್ ಬಿಡ್ತಾವ.
ಅವ್ರ ಅವ್ರ
ಇಲ್ಲಾಂದ್ರೆ ಎರಡು ಯುದ್ಧರು ಕೀಲಿ ಹಾಕೊಂಡು ಅದನ್ನು ಕೀಲಿ ಹಾಕೊಂಡು ಹೋಗೋಣ.
ಹಂಗಲ್ರಿ. ಏ ಗೋಪಾಲ್ನ.
ಇಲ್ಲಿ ಇಲ್ಲಿ ಒಂದ್ ಮಿನಿಟ್ ಒಂದ್ ಮಿನಿಟ್ ಹಂಗ ರೊಕ್ಕ ಸಿಗೋದೈತೆ ಅವ್ರಿಗೆ. ಅದಕ್ಕಾಗಿ ನಮ್ಮ ಬಾಯಿಗೆ ಏನಾರೇ ಬೆಣ್ಣೆ ಒರೆಸಿ ನಮ್ಮನ್ನ ಹಚ್ಕೊಟ್ರೆ ಆಗೋದಿಲ್ಲ, ಅದು ಬಂದ್ ಆಗಬೇಕು. ಅದಕ್ಕಾಗಿ ನಾವು ಪಲಾವ್ ತಿನ್ನೋನು, ಎಲ್ಲ ತಿನ್ನೋನು, ಮತ್ತ ಅದಕ್ಕೆ ಹೋರಾಟ ನಿಲ್ ಹೋರಾಟ ಮಾಡೋನು. ಅವ್ರ ಏನ್ ಡಿಸ್ಕಷನ್ ಮಾಡಿ ಇವತ್ತು ಹೇಳ್ತಾರೋ ನೋಡಾಕ್ ಬರ್ತೈತಿ. ಅದಕ್ಕಾಗಿ ನಾವೆಲ್ಲ ರೈತರ ಕಾನೂನುಬದ್ಧವಾಗೇ ಇರೋನು. ಆಯ್ತು.